ಹಾಯ್ ಹಲೋ ನಮಸ್ಕಾರ. ನಾವು ಕೃಷಿಕರು ಬೇಸಿಗೆಗಾಲ ಪೂರ್ತಿ ಮೋಟ್ರ್ ಸ್ವಿಚ್ ಹಾಕೋದು, ನೀರು ಹಾಕೋದು ತೋಟಕ್ಕೆ ಅದೇ ರೀ ಆಗ್ತಾಯಿತ್ತು. ಆ ಹಬ್ಬ ಮುಗೀತು ಈಗ. ಅದು ಮುಗಿದ್ಮೇಲೆ ಈಗ ಮತ್ತೆ ಪುನಃ ಈಗ ತೋಟಕ್ಕೆ ಕೊಳೆ ರೋಗ ಅಂತ ಬರ್ತದೆ. ಹಾಗೆ ಅದಕ್ಕೆ ಬೋರ್ಡೋ ಮಿಕ್ಸರ್ spray ಮಾಡಬೇಕು. ಹಾಗೆ ಅದು ಹೇಗೆ ಏನು ಅಂತ ನೋಡುವ, ಅದಕ್ಕೆ ಯಾವುದೆಲ್ಲ ಹಾಕಬೇಕು, ಅದು ಪ್ರಿಪೇರ್ ಮಾಡುವ ರೀತಿ ಹೇಗೆ, spray ಮಾಡೋದು ಹೇಗೆ ನೋಡುವ ಬನ್ನಿ. ಮೊದಲನೇದಾಗಿ ಸುಣ್ಣ ಬೇಯಿಸಲಿಕ್ಕೆ ಬಿಸಿನೀರು ಇಡಬೇಕು. ಅದರ ಮೇಲೆ ಸ್ಟವ್ ಹೊತ್ತಿಸಿ ವೇಟ್ ಮಾಡಬೇಕು, ಕುದಿಬೇಕು. ಇದು ಚಿಪ್ಪು ಸುಣ್ಣ ಎರಡು ಕೆ ಜಿ, ಅಂದರೆ ಇನ್ನೂರು ಲೀಟ್ರಿಗೆ ಎರಡು ಕೆ ಜಿ ಹಾಕ್ತೇವೆ. ಇದು ಎರಡು K G copper sulphate powder crystals ಬರ್ತದೆ. ನಾವು ಇದನ್ನು ಪೌಡರ್ ಪ್ರಿಫರ್ ಮಾಡ್ತೇವೆ, ಎರಡು ಒಂದೇ. ಆ ಸುಣ್ಣ ಸಹ ಅಷ್ಟೇ ಪೌಡರ್ ಬರ್ತದೆ, ಆದರೆ ನಾವು ಯಾಕೋ ಇದೇ ಪ್ರಿಫರ್, ನನಗೆ ಇದೇ ಲೈಕ್ ಆಗೋದು ಆ ಚಿಪ್ಪು ಸುಣ್ಣ, ಆಗಿ ಅದನ್ನೇ ಪ್ರಿಫರ್ ಮಾಡ್ತೇವೆ. ಇದು ಹತ್ತು ಲೀಟ್ರಷ್ಟು ನೀರಿಗೆ ಇದನ್ನು ಹಾಕಿ ಅದನ್ನು ಡೈಲ್ಯೂಟ್ ಮಾಡಿ ಇಟ್ಟುಕೊಳ್ಬೇಕು. ಈಗ ಚಿಪ್ಪು ಸುಣ್ಣ ಒಂದು ಚಿಕ್ಕ ಬ್ಯಾರಲ್ಗೆ ಹಾಕಬೇಕು, ಮೆಟಲ್ ಬ್ಯಾರಲ್, ಅದಕ್ಕೆ ಹಾಕಿ ರೆಡಿ ಮಾಡಿ ಇಟ್ಟುಕೊಳ್ಬೇಕು. ಒಬ್ಬ ನೀರು ಭರ್ಜರಿಗೆ ಕುದೀತಾ ಉಂಟು. ಈ ನೀರನ್ನ ಈಗ ಇದಕ್ಕೆ ಸುರಿಬೇಕು. ಆ ಸುರಿದಾಗ ನೋಡುವ ಏನೆಲ್ಲ ಈಗ ರಿಯಾಕ್ಷನ್ ನೋಡಬೇಕು, ಭಯಂಕರವಾಗಿರ್ತದೆ. ಈಗ ಚಿಪ್ಪು ಸುಣ್ಣ ಕರಗಿತು. ಇನ್ನೊಂದು ಇನ್ನೂರೈವತ್ತು ಎಮ್ ಎಲ್ನಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ ಬ್ಯಾರಲ್ಗೆ ಹಾಕ್ತೇವೆ ನೀರಿಗೆ. ಅಂದರೆ ಅದು ನಳ್ಳಿ ಗ್ರೋತಿಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಇದಕ್ಕೆ ನಾವು ನೂರ ಎಮ್ ಎಲ್ನಷ್ಟು silicon based spreading agent use ಮಾಡ್ತೇವೆ, ಅಥವಾ ಗಮ್ ಹೇಳ್ತಾರೆ. ಇನ್ನು ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ನೀರಿಗೆ ಡೈರೆಕ್ಟಾಗಿ ಹಾಕೋದು. ಅದೀಗ ಸ್ವಲ್ಪ ಉಳಿದಿರ್ತದೆ, ಅದನ್ನು ಮತ್ತೆ ಪುನಃ ಕರಗಿಸಿ ಅದನ್ನು ಕರೆಕ್ಟಾಗಿ ಹಾಕಿ ಬಿಡೋದು. ಇದು ಈಗಾಗಲೇ ಬೇಯಿಸಿದ ಸುಣ್ಣ, ಇದನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿ ಅದಕ್ಕೆ ಹಾಕಿ ಎಲ್ಲ ಸೇರಿಸಿ ಒಂದು ಮಿಕ್ಸ್ ಮಾಡಬೇಕು. ಅದೀಗ ಒಂದು ಅದಕ್ಕೆ ಒಂದು ಕೋಲು, ಅಂದರೆ ಸ್ವಲ್ಪ ಅಗಲ ಬೇಕದು, ಅದರಲ್ಲಿ ನಾವು ಮಿಕ್ಸ್ ಮಾಡಬೇಕು. ದಾಣೆ ಹೇಳ್ತೇವೆ, ಇಲ್ಲಾಂತಂದರೆ ಅದು ಸರಿಯಾಗಿ ಕರಡುವುದಿಲ್ಲ.
ಈಗ ನಮ್ಮ ಪವರ್ ಸ್ಪ್ರೇಯರ್ ರೆಡಿ ಆಗ್ತಾ ಉಂಟು. ಪೈಪೆಲ್ಲ ಸಿಕ್ಕಿಸ್ತಾ ಇದ್ದೇವೆ, ಪೆಟ್ರೋಲೆಲ್ಲ ಹಾಕಿ ಆಯಿತು. ಇದೀಗ ಸ್ವಲ್ಪ ಮಾಡರ್ನ್ ಅಂದರೆ ಎರಡು ಮೂರು ಜನರಿಗೆ ಕೂಡ ಇದರಲ್ಲಿ ಒಂದೇ ಸಲ ಎಟ್ ಎ ಟೈಮ್ ಮೂರು ನಾಲ್ಕು ಜನರಿಗೆ ಬಿಡ್ಲಿಕ್ಕೆ ಆಗ್ತದೆ. ಮತ್ತು ಇದು ಒಂದು ಕಿಲೋಮೀಟರ್ನವರೆಗೂ ಸಹ ಇದನ್ನು ಪೈಪು ಲೆಂತ್ ತಗೊಂಡೋಗ್ಲಿಕ್ಕೆ ಆಗ್ತದೆ. ಹಾಗೆ ತುಂಬ ಈಸಿ ವೇ ಇದು. ಈಗ ಸಕ್ಷನ್ ಪೈಪ್ ಮತ್ತು ರಿಟರ್ನ್ ಪೈಪ್ ಅಂದರೆ ಅದು ಈಗ ಎಕ್ಸಸ್ ಆದ ಸೊಲ್ಯೂಷನ್ ರಿಟರ್ನ್ ಇದಕ್ಕೆ ಬ್ಯಾರಲಿಗೆ ಬರ್ತದೆ. ಇದೊಂದು ಗಟರ್ ಸ್ಪ್ರೇಯರ್ ಅಂದರೆ ಓಲ್ಡ್ ಟೈಪ್ ಇದು. ಮೊದಲೆಲ್ಲ ಇದನ್ನೇ ಯೂಸ್ ಮಾಡ್ತಿದ್ದದ್ದು. ಇದು ಮಸಲ್ ಪವರಲ್ಲಿ ಹೋಗಬೇಕು, ಒಂದು ಸ್ವಲ್ಪ ಗಾಳಿ ಕಡಿಮೆ ಆದರೆ ಈ spray ಮಾಡುವವರು ಬರ್ಡ್ ಬರ್ಡ್ ಹೇಳ್ತಿದ್ರು, ಆಗ ತುಂಬ ಕಷ್ಟ ಆಗ್ತಿತ್ತು. ಅದಾದಮೇಲೆ ಇದು ಪೋರ್ಟೇಬಲ್ ಒಂದು ಚಿಕ್ಕ ಮೆಷಿನ್ ಬಂತು ಸ್ಪ್ರೇಯರ್, ಇದು ಸಹ ಒಳ್ಳೆದಾಗ್ತದೆ, ಕೊಂಡೋಗ್ಲಿಕ್ಕೆ ಈಸಿ ತುಂಬ. ಇದರಲ್ಲಿ ಅಂದರೆ ಡಿಸ್ಅಡ್ವಾಂಟೇಜ್ ಸ್ವಲ್ಪ ಪವರ್ ಕಡಿಮೆ, ಒಬ್ಬರು ಧಾರಾಳ ಬಿಡ್ಬೋದು, ಇಬ್ಬರು ಭಾಳ ಕಷ್ಟದಲ್ಲಿ ಬಿಡ್ಲಿಕ್ಕೆ ಆಗ್ತದೆ ಅಷ್ಟೇ. ಈಗ ನಮ್ಮ ಬೋರ್ಡೋ spray ಮಾಡೋ ಕೆಲಸ ಸ್ಟಾರ್ಟ್ ಆಯಿತು. ಇದರಲ್ಲೂ ಅಷ್ಟೇ ಈಗ ಮ್ಯಾನ್ಯುವಲ್ ಆಗಿ ಮಾಡ್ತಾ ಇದ್ದೇವೆ. ನಮ್ಮ ಹತ್ರ ಇನ್ನೊಂದು ರೋಬೋಟಿಕ್ ಸಹ ಒಂದು ಉಂಟು, ಅದಂದರೆ ಅದುವೇ ಮರ ಹತ್ತದೆ, ಕೆಳಗಿಂದ ನಾವು ರಿಮೋಟ್ ಕಂಟ್ರೋಲಲ್ಲಿ ಆ ಕಡೆ ಈ ಕಡೆ spray ಮಾಡ್ಲಿಕ್ಕೆ ಆಗ್ತದೆ. ನಾನು ಯೂಸ್ ಮಾಡ್ತಾ ಇಲ್ಲ ಅಷ್ಟಾಗಿ. ಆಮೇಲೆ ದೋಟಿ ಬಂದಿದೆ, ದೋಟಿ ಅಂದರೆ ಟೆಲಿಸ್ಕೋಪಿಕ್ ದೋಟಿ, ಅದರಲ್ಲಿ ಸಹ spray ಮಾಡ್ತಾರೆ. ನಾವು ಅಷ್ಟಾಗಿ ಅದನ್ನು ಪ್ರಿಫರ್ ಮಾಡ್ತಾ ಇಲ್ಲ, ಅದು ನನ್ನ ಹತ್ರ ಇಲ್ಲ ಸಹ. ಹೀಗೆ spray ಮಾಡಲಿಕ್ಕೆ ನಮ್ಮ ಇನ್ವಾಲ್ವ್ಮೆಂಟ್ ಕಡಿಮೆ ಇರ್ತದೆ, ಆಗ ನಾನು ಜಾಸ್ತಿ ಇದನ್ನೇ ಪ್ರಿಫರ್ ಮಾಡ್ತೇನೆ. ಇಲ್ಲಾಂದರೆ ಇದೇ krishi krishi ಅಂತ ಇದೇ ಕೆಲಸ ಆಗ್ತಾ ಇರ್ತದೆ ಇಡೀ ದಿವಸ. ಈ ಕೆಲಸ ಅಷ್ಟೇ spray ಮಾಡುವವ್ರನ್ನ ಡಿಪೆಂಡ್ ಆಗಿರ್ತದೆ ಅಂತ ಕೆಲವರು ತುಂಬ ಈ ಬೋರ್ಡೋ ಮಿಕ್ಸರ್ ಜಾಸ್ತಿ ಖಾಲಿ ಮಾಡ್ತಾರೆ. ಇವರೆಲ್ಲ ತುಂಬ ನಾವು ಈಗ ನಮ್ಮಲ್ಲಿ spray ಮಾಡ್ತಿರೋರು ತುಂಬ ನೀಟಾಗಿ ಮಾಡ್ತಾರೆ. ಮತ್ತು ಎಲ್ಲ ಮರದ ತುದಿಗೆ ಅಂದರೆ ನಮ್ಮದು ಲಾಂಗೆಸ್ಟ್ ಮರಗಳು, ಹೈಯೆಸ್ಟ್ ಹೈಟ್ ಇರುವ ಮರಗಳು, ಹಾಗೆ ಅದಕ್ಕೂ ಚೆನ್ನಾಗಿ spray ಮಾಡ್ತಾರೆ. ಒಂದ್ಸಲ ಮರ ಕತ್ತಿದ ಮೇಲೆ ಸರೌಂಡೆಡ್ ಎಲ್ಲ ಮರಕ್ಕೂ spray ಮಾಡಿ ಇಳಿತಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯೂಟ್ಯೂಬಲ್ಲಿ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ಕಲ್ಲಿ ನೋಡೋದಾದರೆ ಫಾಲೋ ಮಾಡಿ. ಬಾಯ್.